ಮತ್ತು ಒಳ್ಳೆ ರೀತಿಯ ಕೆಲಸಗಳಾಗಲಿ. ರಾಜ್ಯ ಸರ್ಕಾರವೂ ಸಹಿತ ನಮಗೆ ಬಿಡುಗಡೆ ಮಾಡಬೇಕಾಗಿದ್ದಂಥ ಹಣವನ್ನು ನನಗೆ ರಾಮಣ್ಣ ಬಡಿಗೇರವರು ಮತ್ತು ವೀರಣ್ಣ ಸೌಡಿಯವರು, ಹಿರೇಶ್ ಹಂಚಿಟ್ಗೇರಿ ಮತ್ತು ಇನ್ನು ಮೂರ್ನಾಲ್ಕು ಜನ ಮಾಹಿತಿ ಕೊಟ್ಟಂತೆ, ಅಂದರೆ ಇವರೆಲ್ಲ ಈಗ ತಕ್ಷಣ ಹಿಂದೆ ಮಹಾಪೌರರಾದಂಥವ್ರು 300 ಕೋಟಿ ರೂಪಾಯಿಗಿಂತ ಹೆಚ್ಚು ನಮಗೆ ಕರ್ನಾಟಕ ಸರ್ಕಾರದಿಂದ ನಮಗೆ ದುಡ್ಡು ಬರಬೇಕಾಗಿದೆ. ಹಾಗಾಗಿ ನಮಗೆ ಕೊಡಬೇಕಾದಂಥ ದುಡ್ಡು ಕೊಟ್ಟರೆ ಬಾಕಿ ಎಲ್ಲ ಸಂಗತಿಗಳನ್ನು ನಾವು ಇಲ್ಲೇ ಹೆಚ್ಚಿನ ರೆವಿನ್ಯೂವನ್ನು ಕ್ರೋಢೀಕರಿಸಿ ಜನರಿಗೆ ಹೆಚ್ಚಿನ ಕೆಲಸ ಮಾಡಲಿಕ್ಕಾಗ್ತದೆ. ಮತ್ತು ಇತ್ತೀಚೆಗೆ ಮಳೆನೂ ಭಾಳ ಸುರಿದಿದೆ, ನಿಮ್ಗೆ ಗೊತ್ತಿದೆ. ಇನ್ನೂ ಮಳೆಗಾಲ ಇದೆ, ಹೀಗಾಗಿ ತಕ್ಷಣ ಅಂತಲ್ಲ, ಅದರ ಮೊದಲ ದುಡ್ಡು ಅದು ಅವರು ನಮಗೆ ಮಂಜೂರು ಮಾಡಿ ಇಟ್ಟಿದ್ರೆ ನಾಳೆ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಮಳೆಗಾಲ ಮುಕ್ತಾಯ ಆಗ್ತಿದ್ದಂತೆ ಟೆಂಡರ್ ಕರೆದು ಪುನಃ ರಸ್ತೆಗಳನ್ನು ರಿಪೇರಿ ಮಾಡ್ಬೋದು. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಯಾವುದೇ ಮಲತಾಯಿ ಧೋರಣೆ ತೋರಲಾರ್ದೆ, ಯಾಕಂದರೆ ಇಡೀ ರಾಜ್ಯದಲ್ಲಿ ಈಗ ಅಟ್ ಪ್ರೆಸೆಂಟ್ ಮಹಾನಗರ ಪಾಲಿಕೆ ಇರೋದು ನಮ್ಮದು ಮತ್ತು ಬೆಳಗಾಮು, ಅಲ್ಲಿ ಎರಡು ಕಡೆ BJP ಇರೋದ್ರಿಂದ ಎಷ್ಟು ಬೇಕಾದಷ್ಟು ತೊಂದರೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಸಹಕಾರ ಕೊಟ್ಟರೆ ಜನರಿಗೂ ಅನುಕೂಲ ಆಗ್ತದೆ, ಮುಂದೆ ಜನ ನಿಮ್ಮ ನೆನೆಸ್ತಾರೆ. ಅಸಹಕಾರ ಕೊಟ್ಟರೆ ಈಗ ಹೆಂಗೆ ಇಷ್ಟು ವರ್ಷ ಈ ಭಾಗದಲ್ಲಿ ನಿಮ್ಮನ್ನ ಜನ ಮನೆಗೆ ಕಳಿಸ್ಯಾರ, ಮುಂದೆ ಮನೆಗೆ ಕಳಿಸ್ತಾರೆ.
ಸರ್, ಎಷ್ಟು ಬರುತ್ತೆ ಪಾಲಿಕೆಗೆ ರಾಜ್ಯ ಸರ್ಕಾರ?
ನನಗೆ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ 303 ಕೋಟಿ.
ಈ ಎಂಪ್ಲಾಯೀಸ್ ಪೇಮೆಂಟ್ ಕೊಡೋದಕ್ಕೂ ಸ್ಟೇಟ್ ಗೌರ್ಮೆಂಟ್ನಿಂದ ಫಂಡ್ ಇರೋದ್ರಿಂದ
ಸ್ಟೇಟ್ ಗೌರ್ಮೆಂಟ್ ಯಾವಾಗ ಆಕ್ಟ್ರಾಯ್ ಅಬಾಲಿಷ್ ಆಯಿತು ಆವಾಗಿನಿಂದ ಎಂಪ್ಲಾಯೀಸ್ ಸ್ಯಾಲ್ರಿ ಮತ್ತು ಎಂಪ್ಲಾಯೀಸ್ ಪೆನ್ಷನ್ ಇದು ಮಹಾನಗರ ಪಾಲಿಕೆಯ ಎಂಪ್ಲಾಯೀಸ್ಗಳಿಗೆ, ನೌಕರರಿಗೆ ರಾಜ್ಯ ಸರ್ಕಾರನ ಕೊಡ್ತಾ ಬಂದಿದೆ. ಈಗ ಅದನ್ನು ಈ ಸರ್ಕಾರ ಬಂದ ನಂತರ ಘನಂದಾರಿ ಸರ್ಕಾರ ಈಗ ಅದನ್ನು ಬಂದ್ ಮಾಡಿದ್ದಾರೆ. ಈಗ ಅದನ್ನು ನಮ್ಮ ಮೇಲೆ ಹಾಕ್ತಾ ಇದ್ದಾರೆ ಮತ್ತು ಎಲ್ಲ ನಮ್ಮ ಮೇಲೆ ಹಾಕೋದು. ಇಂದಿರಾ ಕ್ಯಾಂಟೀನ್ ದುಡ್ಡು ಮಹಾನಗರ ಪಾಲಿಕೆದ್ದು, ಇವರೇನು ಕೊಡುವುದಿಲ್ಲ. ಇಂದಿರಾ ಕ್ಯಾಂಟೀನ್ ದುಡ್ಡು, ಸ್ಯಾಲ್ರಿ ದುಡ್ಡು ಕೊಡಬೇಕಾಗಿದ್ದು ಬಂದ್ ಮಾಡ್ಯಾರ, ಕೊಡು ದುಡ್ಡು ಕೊಡ್ತಾ ಇಲ್ಲ.
ಮತ್ತು ಇಲ್ಲೇ ಒಂದು ಹಾಲ್ ಕಟ್ಟಬೇಕಾಗಿತ್ತು, ಅದನ್ನು ಬಂದ್ ಮಾಡಿ ನಿಲ್ಸ್ಯಾರ. ನೆಕ್ಸ್ಟ್ ಈಗ 2 ವರ್ಷ ಬಿಟ್ಟು ಚುನಾವಣೆ ಆಗಿ ನಂಬರ್ ಜಾಸ್ತಿ ಆದ್ರೆ ಕೂಡಕ್ಕೆ ಜಾಗ ಇಲ್ಲ, ಇಲ್ಲಿ ಹಾಲ್ ಕಟ್ಟಕ್ಕೆ ಕೊಡ್ತಾ ಇಲ್ಲ. ಇದು ಇವತ್ತಿನ ಹಣಕಾಸಿನ ಸ್ಥಿತಿ ಏನಿದೆ ರಾಜ್ಯ ಸರ್ಕಾರದ್ದು, ಇದರಿಂದ ಗೊತ್ತಾಗ್ತದೆ ರಾಜ್ಯ ಸರ್ಕಾರ ದಿವಾಳಿ ಆದದ್ದು.